Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿ ಟೈಮಲ್ಲಿ ಕುಂಕುಮ ಹೂವನ್ನು ತಗೊಳ್ತಾ ಬಂದರೆ ಬೇಬಿ ಫೇರ್ ಆಗಿ ಹುಟ್ಟುತ್ತೆ. ಎಷ್ಟೋ ಜನ ಕಮೆಂಟ್ ಸೆಕ್ಷನಲ್ಲಿ ಒಂದು ಡೌಟನ್ನು ಕೇಳಿದರು. ಗರ್ಭಿಣಿ ಸ್ತ್ರೀಯರು ಕುಂಕುಮ ಹೂವನ್ನು ಹಾಲಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ಅಥವಾ ಕುಂಕುಮ ಹೂವನ್ನು ಫುಡ್ಡಲ್ಲಿ ಸೇರಿಸ್ಕೊಂಡು ಕನ್ಸ್ಯೂಮ್ ಮಾಡೋದ್ರಿಂದ ಬೇಬಿ ಫೇರ್ ಆಗಿ ಹುಟ್ಟುತ್ತಾ, ಇದು ನಿಜನಾ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೆ ಕ್ಲಾರಿಫಿಕೇಷನ್ ಆಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಹಿಂದಿನ ಕಾಲದಿಂದಲೂ ನಮ್ಮ ಅಜ್ಜಿಯರು ಈ ಒಂದು ಕುಂಕುಮ ಹೂವನ್ನು ಗರ್ಭಿಣಿ ಸ್ತ್ರೀಯರಿಗೆ ಹಾಲಿನಲ್ಲಿ ಬೆರೆಸಿ ಅಥವಾ ಅವರು ತಗೊಳ್ಳುವಂಥ ಆಹಾರದಲ್ಲಿ ಒಂದು ಮಿಕ್ಸನ್ನು ಮಾಡಿ ಒಂದು ಕುಂಕುಮ ಹೂವು ಸೇವನೆ ಮಾಡಿದ್ರೆ ಬೇಬಿ ಫೇರ್ ಆಗಿ ಹುಟ್ಟುತ್ತಾರೆ ಅಂತ ಗರ್ಭಿಣಿ ಸ್ತ್ರೀಯರಲ್ಲಿ ಕೊಡ್ತಾನೆ ಬಂದಿದ್ದಾರೆ. ಇದಕ್ಕೆ ಕಾರಣ ಏನು? ಖಂಡಿತವಾಗ್ಲೂ ಒಂದು ಬೇಬಿ ಫೇರ್ ಆಗಿ ಹುಟ್ಟಬೇಕು ಅಂದರೆ ಈ ಒಂದು ಕುಂಕುಮ ಹೂವನ್ನು ಸೇವನೆ ಮಾಡಬೇಕಾ ಅಂತ ನೋಡೋದಾದರೆ, ಬೇಬಿಯ ಒಂದು ಸ್ಕಿನ್ ಫೇರ್ನೆಸ್ ಅಥವಾ ಸ್ಕಿನ್ ಟೋನ್ ಅನ್ನೋದು ಡಿಸೈಡ್ ಆಗೋದು ಮದರ್ ಅಥವಾ ಫಾದರ್ನ ಜೀನ್ಸಿಂದ. ಮದರ್ ಅಥವಾ ಫಾದರ್ ಜೆನೆಟಿಕ್ಸಿಂದ ಬೇಬಿಯ ಗ್ರೋತ್ ಆಗಿರ್ಬೋದು ಅಥವಾ ಸ್ಕಿನ್ ಕಲರ್ ಆಗಿರೋದು ಡಿಸೈಡ್ ಆಗುತ್ತೆ. ಬೇಬಿ ಫೇರ್ ಆಗಿ ಹುಟ್ಟೋದು ಅಥವಾ ನಾರ್ಮಲ್ ಸ್ಕಿನ್ ಟೋನಲ್ಲಿ ಹುಟ್ಟೋದು ಮೇಯ್ನ್ ಫ್ಯಾಕ್ಟರ್ ಅಂದರೆ ಮದರ್ ಅಥವಾ ಫಾದರ್ನ ಜೀನ್ಸ್. ತಾಯಿಯ ಅಥವಾ ತಾಯಿಯ ಪೂರ್ವಿಕರ ಒಂದು ಜೀನ್ಸ್ ಏನಿದೆ ಅಥವಾ ತಂದೆಯ ತಂದೆಯ ಪೂರ್ವಿಕರ ಒಂದು ಜೀನ್ಸ್ ಏನಿದೆ, ಅವರ ಸ್ಕಿನ್ ಟೋನ್ ಏನಿದೆ, ಅದರ ಅನುಗುಣವಾಗಿ ನಿಮ್ಮ ಬೇಬಿಯ ಒಂದು ಸ್ಕಿನ್ ಟೋನ್ ಅನ್ನೋದು ಡಿಸೈಡ್ ಆಗುತ್ತೆ. ಹಾಗಿದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಹಿಂದಿನ ಕಾಲದಿಂದಲೂ ಕುಂಕುಮ ಹೂವನ್ನು ಯಾಕೆ ಸೇವನೆ ಮಾಡಬೇಕು, ಬೇಬಿ ಫೇರ್ ಆಗಿ ಹುಟ್ಟುತ್ತೆ ಅಂತ ಯಾಕೆ ಹೇಳ್ತಾ ಇದನ್ನು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ, ಇದಕ್ಕೆ ರೀಸನ್ ಏನು ಅಂತ ನೋಡೋಣ. ಕುಂಕುಮ ಹೂವಲ್ಲಿ ಅಂದರೆ ಸ್ಯಾಫ್ರನ್ ಸ್ಟ್ರ್ಯಾಂಡ್ಸಲ್ಲಿ ಮುಖ್ಯವಾಗಿ ಒಳ್ಳೆಯ ಒಂದು ಎಸೆನ್ಷಿಯಲ್ ಫ್ಯಾಕ್ಟರ್ಸ್ ಅನ್ನೋದು ಇರುತ್ತೆ. ಲೈಕ್ ವೈಟಮಿನ್ಸ್, ಮಿನರಲ್ಸ್ ರಿಚ್ ಆಗಿರುತ್ತೆ. ಮತ್ತು ಅದು ಆ್ಯಂಗ್ಸೈಟಿ ಮತ್ತು ಡಿಪ್ರೆಷನನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದಕ್ಕೆ, ರೆಗ್ಯುಲೇಟ್ ಮಾಡೋದಕ್ಕೆ, ಬಾಡಿಯಲ್ಲಿರುವ ಇನ್ಫ್ಲಮೇಷನ್ ಮತ್ತು ಪೇಯ್ನನ್ನು ರೆಡ್ಯೂಸ್ ಮಾಡೋದಕ್ಕೆ ಈ ಒಂದು ಸ್ಯಾಫ್ರನ್ ಸ್ಟ್ರ್ಯಾಂಡ್ಸ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಗರ್ಭಿಣಿ ಸ್ತ್ರೀಯರಿಗೆ ಈ ಒಂದು ಕುಂಕುಮ ಹೂವನ್ನು ಹಾಲಲ್ಲಿ ಬೆರೆಸಿ ಪ್ರೆಗ್ನೆನ್ಸಿಯಲ್ಲಿ ಕೊಡ್ತಾ ಬಂದಿದ್ದಾರೆ. ಆದರೆ ಈ ಮುಖ್ಯ ಕಾರಣ ಹೇಳಿದ್ರೆ ಯಾರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ ಅಂತ ಹೇಳಿ ಬೇಬಿ ಫೇರ್ ಆಗಿ ಹುಟ್ಟುತ್ತೆ ಅನ್ನೋ ಕಾರಣವನ್ನು ಕೊಟ್ಟು ಕುಂಕುಮ ಹೂವನ್ನು ದಿನಾಲೂ ಸೇವನೆ ಮಾಡೋ ರೀತಿ ಪ್ರೆಗ್ನೆಂಟ್ ಲೇಡೀಸ್ಗೆ ಮೋಟಿವೇಟ್ ಮಾಡ್ತಾ ಬಂದಿದ್ದಾರೆ. ಇದನ್ನು ಸೇವನೆ ಮಾಡೋದ್ರಿಂದ ಒಂದು ಡೈಜೆಷನ್ ಎನ್ಹ್ಯಾನ್ಸಿಂಗ್ ಪ್ರಾಪರ್ಟೀಸು ಸಹ ಇಂಪ್ರೂವ್ ಆಗುತ್ತೆ. ಮೂಡ್ ಸ್ವಿಂಗ್ಸು ಸಹ ಒಂದು ರೆಗ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಪ್ರೆಗ್ನೆಂಟ್ ಲೇಡೀಸ್ ಇದನ್ನು ಸೆಕೆಂಡ್ ಟ್ರೈಮಿಸ್ಟರಿಂದ ಸೇವನೆ ಮಾಡಿದ್ರೆ ಉತ್ತಮ. ಪ್ರತಿದಿನ ಇದನ್ನು 1 ಗ್ರಾಮಿಂದ 1.5 ಗ್ರಾಮ್ವರೆಗೂ ಸೇವನೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚಿಗೆ ಸೇವನೆ ಮಾಡಿದ್ರೆ ಸ್ವಲ್ಪ ಅಪಾಯಕಾರಿ ಅಂತ ಡಾಕ್ಟರ್ಸು ಹೇಳ್ತಾರೆ. ನೀವು ಈ ರೀತಿ ಹೊಸ ಇಂಗ್ರೀಡಿಯೆಂಟನ್ನು ನಿಮ್ಮ ಫುಡ್ ಡಯಟಲ್ಲಿ ಸೇರಿಸ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಒಂದು ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಅವರ ಸಜೆಷನನ್ನು ತಗೊಂಡು ಸೇವನೆ ಮಾಡೋದು ಉತ್ತಮ.
ಇನ್ನು ಗ್ರೇಪ್ ಜ್ಯೂಸನ್ನು ಕುಡಿಯೋದ್ರಿಂದ ಅದರಲ್ಲಿರುವಂಥ ಆಲ್ಫಾ ಹೈಡ್ರಾಕ್ಸಿ ಆ್ಯಸಿಡ್ ಅನ್ನೋ ಅಂಶ ಏನಿದೆ ಅದು ಬೇಬಿಯ ಕಲರನ್ನು ಫೇರ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ಡಾಕ್ಟರ್ಸು ಹೇಳಿದ್ದಾರೆ. ಗ್ರೇಪ್ ಜ್ಯೂಸನ್ನು ಪ್ರೆಗ್ನೆನ್ಸಿಯಲ್ಲಿ ಕುಡಿತಾ ಬರೋದ್ರಿಂದ ಬೇಬಿ ಸ್ಕಿನ್ಗೂ ಸಹ ಸ್ಕಿನ್ ಹೆಲ್ತ್ಗೂ ಸಹ ಒಳ್ಳೆಯದು ಅಂತ ಡಾಕ್ಟರ್ಸು ಸಜೆಸ್ಟನ್ನು ಮಾಡ್ತಾರೆ. ಡಾಕ್ಟರನ್ನು ಒಂದು ಕನ್ಸಲ್ಟ್ ಮಾಡಿ ಗ್ರೇಪ್ ಜ್ಯೂಸನ್ನು ಪ್ರೆಗ್ನೆನ್ಸಿಯಲ್ಲಿ ಯಾವಾಗಲಿಂದ ಕುಡಿಯೋದು ಅಂತ ಕೇಳಿಕೊಂಡು ನೀವು ಕನ್ಸ್ಯೂಮನ್ನು ಮಾಡ್ಬೋದು. ಎರಡನೇ ಟ್ರೈಮಿಸ್ಟರಿಂದ ಈ ಒಂದು ಕೇಸರಿ ದಳವನ್ನು ಉಪಯೋಗಿಸೋದಕ್ಕೆ ಶುರು ಮಾಡ್ಬೋದು. ದಿನಕ್ಕೆ 2ರಿಂದ 3 ದಳಗಳನ್ನು ಮಾತ್ರ ಸೇವನೆ ಮಾಡ್ಬೋದು. ಯಾವುದೇ ಫುಡ್ ಆದರೂ ಅತಿಯಾಗಿ ಸೇವನೆ ಮಾಡಿದ್ರೆ ಅಮೃತವು ವಿಷವಾಗುತ್ತೆ ಅಂತಾರಲ್ಲ, ಅದರಿಂದ ಇದನ್ನು ನೀವು ದಿನಕ್ಕೆ 1ರಿಂದ 1.5 ಗ್ರಾಮಷ್ಟು ಮಾತ್ರ ಸೇವನೆಯನ್ನು ಮಾಡಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಡೌಟ್ಸು ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. Thank you.